ನಾನು ನೋಡಿಲ್ಲ, ನಮ್ಮ ಮಮ್ಮಿನೂ ನೋಡಿಲ್ಲ. ನಮ್ಮ ಫ್ಯಾಮಿಲಿ ಫುಲ್ಲು ಇಲ್ಲೊಂದಿದೆ. Guys, welcome back to my channel Pallu Vlogs. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಏನು ಸ್ಪೆಷಲ್ ಅಂದರೆ, ನಾವು ಇವತ್ತು ಹೈದ್ರಾಬಾದ್ ಹತ್ರ ಒಂದು ಹಳ್ಳಿಗೆ ಅಲ್ಲ ಸಿಟಿಗೆ ಅನಿಸುತ್ತೆ ಮದುವೆಗೆ ಹೋಗ್ತಾ ಇದ್ದೀವಿ. So morning four o'clock ಎದ್ದಿದ್ದೀನಿ ಗೈಸ್. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಈ ಥರ ಕರ್ಲ್ಸು ನಾನು ರೆಗ್ಯುಲರಾಗಿ ಸ್ಟೋರಿಲಿ, I mean ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ದೆ ಶಾರ್ಟ್ಸಲ್ಲಿ. ಸೊ ಅಂತ ಮಾಡಿದ್ದೀನಿ. ಸೊ ರಾತ್ರಿನೇ ಕು ಎಲ್ಲ ಸೆಟ್ ಮಾಡಿ ಮನಿಕೊಂಡಿದ್ದೆ. ಇವಾಗ ಮಾರ್ನಿಂಗ್ ಫ್ರೆಶ್ ಅಪ್ ಆದ ಬಂದಾಗಿದೆ. ಸೊ ಈಗ ರಿಮೂವ್ ಮಾಡ್ತೀನಿ. ಹೇಗೆ ಬಂದಿದೆ, ವರ್ಕೌಟ್ ಆಗುತ್ತೋ ಇಲ್ಲೋ ನಿಮಗೂ ಕೂಡ ತೋರ್ಸೋಣ ಅಂತ. ಯೂಶ್ವಲಿ ನಾನು ಈ ಥರ ಏನೂ ಮಾಡಲ್ಲ, ಬಟ್ ನೋಡೋಣ ಅಂತ ಟ್ರೈ ಮಾಡಿದ್ದೀನಿ. ಅದು ನಾನು ಒಬ್ಬಳೇ ಮಾಡ್ಕೊಂಡಿದ್ದು ಗೈಸ್. ಫುಲ್ಲು ಮೆಸಿ ಮೆಸಿ ಆಗೋಯ್ತು ನಿನ್ನೆ ರಾತ್ರಿ. ಇನ್ನೇನು ಬೆಡ್ ಮನ್ಕೊಳ್ಳೋಕೆ ಹೋಗಬೇಕು, ಅವಾಗ ಯಾಕೆ ಟ್ರೈ ಮಾಡಬಾರ್ದು ಅಂತ ನೋಡಿ ಟ್ರೈ ಮಾಡಿರೋದು. ಯಾರ ಮದುವೆ ಅಂದರೆ ಪಪ್ಪನವ್ರ ಫ್ರೆಂಡ್ ಮಗಂದು. ಸೊ ಅವ್ರ ಮದುವೆಗೆ ಹೋಗ್ತಾ ಇದ್ದೀವಿ. ಮಮ್ಮಿ ಹೀಗೆ ಹೋಗಿದ್ದಾರೆ ಸ್ನಾನಕ್ಕೆ. ಸೊ ಮಿಥುನು ಇನ್ನೂ ಎದ್ದಿಲ್ಲ, ಯಾಕಂದರೆ ನಮ್ಮದು ಬೇಗ ಆಗೋದ್ರೆ ಲೇಡೀಸ್ದು, ಆಮೇಲೆ ಅವರು ಬೇಗ ಮಾಡ್ಕೊ ಬರ್ಬೋದು ಅಂದ್ಬಿಟ್ಟು ಪಪ್ಪ ಮಿಥುನು ಲೇಟಾಗಿ ಹೋಗೋದು ಯಾವಾಗಲೂ. ಓ ಸೈಕ್, ಅಂದರೆ ಎಂಡ್ಸಲ್ಲಿರೋ ಜಾಸ್ತಿ ಬಂದಿಲ್ಲ ಗೈಸ್. ಅದೇನು ಓಪನ್ ಆಗ್ತದೆ. ಸೊ this one ಯಾವುದು ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅಟ್ಲೀಸ್ಟ್ ಇಷ್ಟಾದರೂ ಬಂದದೆ ಗೈಸ್. ಹ್ಯಾಪಿ ಹ್ಯಾಪಿ. ಅಯ್ಯೋ ಸಿಗಾಕಂತೂ. ಆ ಯಾ ಆ್ಯಕ್ಚುಲಿ ಅದನ್ನು ವೀಡಿಯೋಸಲ್ಲೆಲ್ಲ ಹಂಗೆ ಎಳಿತಾರೆ. ಎಲ್ಲರೂ ರಬ್ಬರ್ ಬ್ಯಾಂಡ್ ಬಿಚ್ಬಿಟ್ಟು ಡನ್. ಅಯ್ಯೋ ಜಾಸ್ತಿ ಕಳ್ಸೋಗ್ಬಿಟ್ಟಿದೆ.
ಟನ್ ಟನ್ ಈ ಕಡೆ ಕ್ಲೀನಾಗಿ ಬಂದಿಲ್ಲ. ಸೊ ಈಗ ಹೋಗಿ ಮೇಕಪ್ ಮಾಡಿಕೊಂಡು ಹೇರ್ ಸ್ಟೈಲ್ ಮಾಡಿಕೊಂಡು ಬರ್ತೀನಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಆಮೇಲೆ ಸಿಗ್ತೀನಿ ಗೈಸ್, ಬಾಯ್.
ಟೈಮ್ ಈಗ ಬಂದು ಫೈವ್ ತರ್ಟಿ ಆಗಿದೆ. ಸೊ ಈಗ ಹೊರಡಬೇಕು. ನಮ್ಮ ಊರಿರೋದಲ್ಲಿ
ಕಾರ್ಡ್ ಎತ್ಕೊಬೇಕಾಯ್ತಾ? ಅಲ್ಲಪ್ಪ, ಇದು ಇನ್ವಿಟೇಷನ್ ಕಾರ್ಡ್.
ತಮಿಳ್ನಾಡುನ ಆಂಧ್ರವಾದ ತಮಿಳ್ನಾಡು.
ಕೃಷ್ಣಗಿರಿ.
ಕೃಷ್ಣಗಿರಿ ಹತ್ರ ಆಗುತ್ತೆ. ಸೊ ಅಲ್ಲಿ ಹೋಗ್ಬೇಕೀಗ. ಹಾಗೆ ಲೇಔಟಲ್ಲಿ ಸ್ವಲ್ಪ ಜನ ಬರೋರಿದ್ದಾರೆ, ಸೊ ಅವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಡು ಹೋಗ್ತೀವಿ.
ನಾವು ಮಾರ್ನಿಂಗ್ ಬೇಗ ಸ್ಟಾರ್ಟ್ ಮಾಡಿರೋದ್ರಿಂದ ಜರ್ನಿನ ವೆದರ್ ಅಂತೂ ತುಂಬಾ ಕೂಲಾಗಿತ್ತು. ಸೊ ಇಲ್ಲಿರೋ ಎನ್ವೈರ್ನಮೆಂಟು ತುಂಬ ಪೀಸಾಗಿ ನೇಚರ್ ಎಲ್ಲ ಚೆನ್ನಾಗಿತ್ತು. ಈಗ ನಾವು ಕನ್ವೆನ್ಷನ್ ಹಾಲ್ ರೀಚ್ ಆಗಿದ್ರಿ. ಸೊ ಅವರೇ ರಾವಣ ಅಂಕಲ್ ಅಂತ, ಅವ್ರ ಮಗನ ಮದುವೆಗೆ ಈಗ ಬಂದಿರೋದು. ಮುಹೂರ್ತದ ಟೈಮಿಂಗ್ಸ್ ಇದ್ದಿದ್ದು ಸಿಕ್ಸ್ ಟು ಸೆವೆನ್, ಆದರೆ ನಾವು ರೀಚ್ ಆಗೋ ಅಷ್ಟರಲ್ಲಿ it was already eight o'clock. So ಮುಹೂರ್ತ ಎಲ್ಲ ಮುಗ್ದೋಗಿತ್ತು. ಬಟ್ ಸ್ಟಿಲ್ ಅವ್ರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡಿ ಆ, ಸ್ವಲ್ಪ ಹೊತ್ತು ಪಪ್ಪನ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಹಾಗೆ ನಾನು ಈ ಥರ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದೆ. ನಾನು ಮಮ್ಮಿ ಅಂತೂ ಸೈಲೆಂಟಾಗಿ ಇವತ್ತು ಇವ್ರು ಯಾವ ಥರ ಶಾಸ್ತ್ರ ಏನೆಲ್ಲ ಮಾಡ್ತಾರೆ ಅಂತ ಹಾಗೆ ನೋಡ್ಕೊಂಡು ಕುಂತಿದ್ವಿ. ಹಾಗೆ ಆ, ನಾವು ನಾಷ್ಟ ಮಾಡ್ಕೊಳ್ಳೋಣ ಅಂತ ಕೆಳಗಡೆಗೆ ಬಂದ್ವಿ. ತುಂಬ ಡಿಶಸ್ ಕೂಡ ಮಾಡಿಸಿದ್ರು, ಇಡ್ಲಿ, ವಡೆ, ಸಾಂಬಾರು, ರೈಸ್ ಬಾತ್ ಎಕ್ಸೆಟ್ರಾ. ಈಗ ನಾವು ಮೇಲೆ ಬಂದು ಕುತ್ಕೊಂಡಿದ್ದೀವಿ ಸುಮ್ಮನೆ, ಯಾಕಂದರೆ ಈಗ ಹುಡುಗ ಹುಡುಗಿ ಶಾಸ್ತ್ರ ಮಾಡೋಕ್ಕೆ ಅಂತ ಹೊರಗಡೆ ಹೋಗಿದ್ರು. ಸೊ ಈಗ ಒಳಗಡೆ ಬರ್ತಿದ್ದಾರೆ. ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಈಗ ಅಂಕಲ್ನ ಮಾತಾಡಿಸಿ ಹೋಗಬೇಕಿತ್ತು. ನಾನಂತೂ ಸುಮ್ಮನೆ ಕುಂತಿದ್ದೆ, ಯಾಕಂದರೆ ನನಗೆ ಫುಲ್ ಬೋರ್ ಆಗೋಗಿತ್ತು. ಯಾರೂ ಮಾತಾಡೋಕ್ಕೆ ಇರಲಿಲ್ಲ, ಏನೂ ಇಲ್ಲ. But still I was vibing with my own self. ಈಗ ಇಲ್ಲಿ ರೂಮಲ್ಲಿ ನನಗೆ ಆಶ್ಚರ್ಯ ಆಗಿದೆ ಏನು ಅಂದರೆ, ಈ ಥರ ಶಾಸ್ತ್ರ ಏನೋ ಮಾಡಿಸಿದ್ರು, ಬಟ್ ಕೋಡುಬಳೆ ಚಕ್ಲಿನೆಲ್ಲ ಈ ಥರ ವಿಂಡೋಗೆ ತಗ್ಲಾಕಿದ್ರು. ನನಗೆ ಅರ್ಥ ಆಗಿರಲಿಲ್ಲ ಏಂತಕ್ಕೆ ಅಂತ. ಬಟ್ ಅವ್ರನ್ನ ಕೇಳಿದಾಗ ಆಮೇಲೆ I understood that ಅವ್ರ ಮನೆ ಶಾಸ್ತ್ರ ಈ ಥರ ಇದೆ ಅಂದ್ಬಿಟ್ಟು. ಸೊ ಇಲ್ಲಿ ನೀವೇ ನೋಡಬೇಕು, ಕರ್ಜಿಕಾಯಿ, ಕಜ್ಜಾಯ ಎಲ್ಲ ವಿಂಡೋಗೆ ತಗ್ಲಾಕಿದ್ದಾರೆ. ಎನಿವೇಸ್, ಅವ್ರ ಶಾಸ್ತ್ರ ಅವ್ರದ್ದಲ್ವ. ಸೊ ಈಗ ಪಪ್ಪನ ಫ್ರೆಂಡ್ಸ್ ಗ್ರೂಪ್ ಎಲ್ಲ ನಿಂತ್ಕೊಂಡು ಈಗ ಫೋಟೋ ತೆಗೆಸ್ಕೊತಿದ್ದಾರೆ. ಇದು ಬ್ರೈಡ್ಸ್ ರೂಮಲ್ಲಿ ಈ ಥರ ಕೂಡ ಪೂಜೆ ಮಾಡಿದರು. ಆವಾಗಲೇ ತೋರಿಸಿದ್ದು ಗ್ರೂಮ್ಸ್ ರೂಮಲ್ಲಿ, ಅಂದರೆ ಹುಡುಗ ರೂಮಲ್ಲಿ. ಈಗ ಆಲ್ಮೋಸ್ಟ್ ಎಲ್ಲರೂ ಮಾತಾಡಿಸಿ ಫೋಟೋ ಎಲ್ಲ ತೆಗೆಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆ ಆನ್ the way ಚಿಕ್ಕ ತಿರುಪತಿ ಟೆಂಪಲ್ ಕೂಡ ಇತ್ತು. ನಾವು ಕೂಡ ಎಷ್ಟೊಂದು ದಿನ ಆಗಿತ್ತು ವಿಸಿಟ್ ಮಾಡಿ ಅಂತ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಕನ್ವೆನ್ಷನ್ ಹಾಲಿಂದ ಬಿಡೋಕ್ಕೆ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು. ಇಲ್ಲಿ ರೀಚ್ ಆಗೋಕ್ಕೆ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್.
ಆದರೆ ಇಷ್ಟು ಬೆಳಗ್ಗೆ ಆದ್ರೂ ತುಂಬಾ ಜನ ಇದ್ದರು. ನಾವು ಹೋಗಿದ್ದಿದ್ದು Sunday. So Sunday of course ಎಲ್ಲರಿಗೂ ಹಾಲಿಡೇ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ರಶ್ ಇತ್ತು. ಹಾಗೆ ಲೆವೆನ್ ತರ್ಟಿ ಆಗಿದ್ರು ತುಂಬಾ ಬಿಸಿಲಿತ್ತು, ಸುಡ್ತಿತ್ತು ಕಾಲೆಲ್ಲ. ನಾನು ಈ ಟೆಂಪಲ್ಗೆ ಬಂದು ಎಷ್ಟೊಂದು ದಿನ ಅಲ್ಲ, ವರ್ಷಗಳೇ ಆಗೋಗಿತ್ತು. ನಾನು ಚಿಕ್ಕವಳಿರುವಾಗ ಬಂದಿದ್ದು. ಇಷ್ಟೊಂದು ಇಂಪ್ರೂವ್ ಆಗಿದೆ, ಸ್ಟಾಲ್ಸು ಅಂಗಡಿ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿತ್ತು, ತುಂಬ ನೀಟಾಗಿದೆ. ಸೊ ಹಾಗೆ ಹೊರಗಡೆ ಹೋಗೋ ಮುಂಚೆ ಕಾಲು ಕೈ ತೊಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಕಾಲು ಕೈ ತೊಳ್ಕೊಳ್ಳೋಕೆ ಬಂದಿದ್ದೀನಿ. ಆ್ಯಸ್ I already told, ನಾನು ಟೆಂಪಲ್ ನೋಡಿ ಎಷ್ಟೊಂದು ದಿನ ಆಗಿದೆ ಅಂತ. ನನಗೊಂದು ಸ್ವಲ್ಪ ಹೊತ್ತು ರೆಕಗ್ನೈಸ್ ಮಾಡ್ಕೊಳ್ಳೋಕ್ಕೆ ಯಾವ ಥರ ಏನು ಅಂತ ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಹೊರಗಡೆ ಹೋಗ್ತಾಯಿದ್ದೀವಿ. ರಶ್ ಅಂತೂ ತುಂಬಾ ಇತ್ತು. ಹಾಗೆ ಇಲ್ಲಿ ಕೂಡ ಬಂದವರು ಎಂಗೇಜ್ಮೆಂಟ್ ಮತ್ತು ಮುಹೂರ್ತಮ್ ಆ ಥರ ಎಲ್ಲ ಮದುವೆ ಎಲ್ಲ ಮಾಡಿಸ್ತಾರೆ. ನನಗೂ ಅದ್ರ ಐಡಿಯಾ ಇರಲಿಲ್ಲ, ಬಟ್ ಒಳಗಡೆ ಬಂದಾಗ ಗೊತ್ತಾಯಿತು ಪ್ಲೇಸಸ್ನ ಅಲಾಟ್ ಮಾಡಿರ್ತಾರೆ ಅವರು ಎಂಗೇಜ್ಮೆಂಟ್ ಹಾಗೆ ಮದುವೆಗಳನ್ನೆಲ್ಲ ಮಾಡ್ಕೊಂಡು ಹೋಗೋದು ಅಂದ್ಬಿಟ್ಟು. ಇಷ್ಟು ಜನದಲ್ಲಿ ಹೆಂಗಪ್ಪ ದರ್ಶನ ಮಾಡೋ ಒಂದು ಕನ್ಫ್ಯೂಷನ್ ಇತ್ತು. ಬಟ್ ಎನಿವೇಸ್ ಬಂದಾಗಿದೆ, ದರ್ಶನ ಮಾಡಿಕೊಂಡೇ ಹೋಗಬೇಕು ಅಂದ್ಬಿಟ್ಟು ಲೈನಲ್ಲಿ ನಿಂತು ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದಾದಮೇಲೆ ಈ ವಿಡಿಯೋನ ಶೂಟ್ ಮಾಡ್ತಿರೋದು, ಯಾಕಂದರೆ ಒಳಗಡೆ ಫೋನ್ಸ್ ಅಲೌ ಇರಲಿಲ್ಲ. ಸೊ ಎನಿವೇಸ್ ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆಗೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು.
ಈಗ ನಾವು ಅತ್ತೆ ಮನೆಗೆ ಬಂದಿದ್ದೀವಿ. ಇಲ್ಲಿ ಆಲ್ಬಮ್ಸ್ ಅವ್ರದ್ದು ಮದುವೆ ಆಗಿ ಎರಡು ವರ್ಷ ಆಗಿತ್ತು, ಆಲ್ಬಮ್ಸ್ ನೋಡೇ ಇರಲಿಲ್ಲ. ಸೊ ಈಗ ಆಲ್ಬಮ್ಸ್ ಬಂದಿದೆ ಅಂತ ಹೇಳಿದರು, ಅದಕ್ಕೆ ನೋಡ್ತಾ ಇದ್ದೀವಿ. ನಾನು ಈ ಧಾರಾವಾಹಿ ಇದರಲ್ಲೆಲ್ಲ ಫುಲ್ಲು ನಾನೇ ಇರೋದು. ಇದು ನಾನೇ. ಇಲ್ಲಿ ಎಲ್ಲಿ ಇಲ್ಲಿ ನಮ್ಮ ಫ್ಯಾಮಿಲಿ ಫುಲ್ಲು ಇಲ್ಲೊಂದಿದೆ. ಮಿಥುನ್ ಎರಡು ವರ್ಷದಿಂದ ಹೆಂಗಿದ್ದಾನೆ, ಈಗ ಹೆಂಗಿದ್ದಾನೆ, ನಾನು ಹಂಗೆ ಸೇಮ್ ಇರೋ.
ನೀನ್ ಹೆಂಗಿದ್ಯಾ ನೋಡು ಫಸ್ಟು.
ಇದು ಮನೆಯಿಂದ ಚೌಟ್ರಿಗೆ ಹೊರಡ್ಬೇಕಾಗಿದ್ರೆ ಹೊರಡ್ಬೇಕಾದ್ರೆ ತೆಗ್ಸ್ಕೊಂಡಿದ್ದ ಫೋಟೋಸು. ಮತ್ತು ಇದು ಈ ಥರ ಚಪ್ರ ಹಾಕ್ಸಿದ್ದು. ಇದು ಮುಹೂರ್ತದ್ದು ಆಲ್ಬಮ್. ಅವಾಗ ನಾನು ಬ್ಲೂ ಕಲರ್ ಬ್ಲೌಸ್ ಅಲ್ಲ, ಪರ್ಪಲ್ ಇದ್ಯಾವುದು ಸಾಫ್ಟ್ ಸಿಲ್ಕ್ ಬ್ಲೂ ಕಲರು ಮತ್ತು ಪರ್ಪಲ್ ಕಲರ್ ಬ್ಲೌಸಿಗೆ ಸ್ಯಾರಿ ಉಟ್ಕೊಂಡಿದ್ದೆ. ಸೋನು ಇದ್ದಾಳೆ. ಇವರು ಇವ್ರ ಹೆಸರು ಆಶಾ ಅಂತ, ಅವರ ಮಧುವರ ವೈಫ್. ಇವಾಗ ಸದ್ಯಕ್ಕೆ ಮಧು ಮಾಮ ಎಲ್ಲ ಎಲ್ಲ ಹೋಗಿದ್ದಾರೆ. ಮೇಲಿದ್ದಿದ್ದ ಆಲ್ಬಮ್ನ ಎತ್ಸಿ ನೋಡಬೇಕು ಅಂತ ಹೇಳಿ.
ಹ್ಮ್ ಇಲ್ಲಿದ್ಯಾ ನೋಡು.
ನೋಡಿ ನಾನು ಸೋನು, ನಾನು
ಈ ಹಿಂಗ್ ಮಾಡಿದ್ಯಾ?
ಒಂದೊಂದು ಫೋಟೋದಲ್ಲಿ ಒಂದೊಂದು ಎಕ್ಸ್ಪ್ರೆಷನ್ ಇದೆ. ಇವಾಗ ಇಲ್ಲೆಲ್ಲ ಇಲ್ಲ, ಯಾಕಂದರೆ ನಾನು ಅವಾಗ ನಾಷ್ಟ ಮಾಡೋಕೆ ಹೋಗ್ಬಿಟ್ಟಿದ್ದೆ, ಅದಕ್ಕೆ ಸೋನು ನಿಲ್ಸಿ ಹೋಗಿದ್ದೆ. ಇದೆಲ್ಲ ಬಾಯ್ಸ್ ಫುಲ್ಲು ಅವರ ಹುಡುಗಿ ಕಡೆ ರಿಲೇಷನ್ ಅವರು ಅಷ್ಟೇ. ಇಲ್ಲಿ ನಮ್ಮ ಮುಂಕೆಮ್ಮಿ ಅತ್ತೆ, ಮಂಜಣ್ಣ, ಕಿರಣಣ್ಣ, ಆಮೇಲೆ ಇಲ್ಲಿ ನಮ್ಮ ಮಂಜು ಮಾವ ಇಲ್ಲೇ ಕುಂತಿದ್ದಾರೆ ನೋಡಿ.
ಏ ಮಂಜಣ್ಣ ಕಿರಣ ಮಾಸಿತ್ನೆಲ್ಲ ಅಣ್ಣ ಮಾಡ್ತಿಲ್ಲ.
ನಾನು ಅಣ್ಣ ಅಂತಲೇ ಕೂಗೋದು, ಮನ್ ಎಸ್ಪೆಷಲಿ ಮಂಜಣ್ಣನ ಮಂಜಣ್ಣ ಅಂತಲೇ ಕೂಗೋದು. ಆ್ಯಕ್ಚುಲಿ ಅವ್ರ ಮಾವ ಆಗಬೇಕು, ಎಲ್ಲ ಅಣ್ಣ ಅಣ್ಣ ಅಂತೀನಿ ಅಷ್ಟೇ. ಇಲ್ಲಿದ್ದಾರೆ ನೋಡಿ ನಮ್ಮ ರಾಧಾ ಅತ್ತೆ, ಇವಾಗ ಇಲ್ಲಿ ಕುತ್ಕೊಂಡು ಅವರು ಆಲ್ಬಮ್ ನೋಡ್ತಿದ್ದಾರೆ. ಸೊ ಇವರು ಹುಡುಗಿ ಅಂದರೆ ನಮ್ಮ ಅತ್ತೆಯವರ ಅಪ್ಪ ಅಮ್ಮ. ಏ ಇರೋದೀಗ ಆರ್ಯ, ನಮ್ಮ ಆಶಾ ಅತ್ತೆಯವರ ಅಪ್ಪ ಅಮ್ಮ.
ಅಗಳೆ ಅಗಳೆ ಅಗಳೆ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಿ, ನಮ್ಮ ಅವ್ವಿ. ಅವ್ವವ್ವವ್ವ.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇಲ್ಲಿ ನಮ್ಮ ಮಧುಮಾಮ ಅವರ ಮಮ್ಮಿ, ಹಾಗೆ ನಾನು, ಸೋನು. ಇದು ನಾವು ಹಾಲು ಹಾಕುವಾಗ ಇಲ್ಲಿ ಮುಹೂರ್ತ ಅಂದರೆ ಇದೇನೋ ಅದೇನೋ ಗೊತ್ತಿಲ್ಲ.
ಅದ್ ಹಾಲು ಹಾಕೋವಾಗಲ್ಲ, ಮೂರ್ತ ಮಾಡುವಾಗ. ಮುಹೂರ್ತ
ಇದು ಇದು ನ- ಇಲ್ಲಿದ್ದೀನಿ ನಾನು, ಇಲ್ಲೂ ಒಂದು ಕಡೆ ಇದ್ದೀನಿ. ಇದು ಚೆನ್ನಾಗೇ ಹಾಕಿಲ್ಲ ಫೋಟೋ, ಅರ್ಥಕ್ಕೆ ತಿರ್ಕೊಬಿಟ್ಟಿದ್ದೀನಿ.
ಅಂತಾರೆ.
ಇದು ಗೇಮ್ ಆಡೋವಾಗ ಅದೇನೋ ಹೂವದಲ್ಲಿ ಬಾಲ್ ಮಾಡಿದ್ರು, ಅದು ಮೇಲೋದಾಗ ಹಂಗೆ ಕ್ಯಾಂಡಿ ಕ್ಲಿಕ್ ಮಾಡಿಬಿಟ್ಟಿದ್ದಾರೆ ನೋಡಿ. ಕಲರ್ ಕಲರ್ ಅಕ್ಷತೆ, ಯೂಶಲಿ ಗ್ರೀನ್,
ಇಲ್ಲಿ ಸಿಂಗಲ್ ಸಿಂಗಲ್ ಕಲರ್ ಇದು ಮಾಡಿದ್ದಾರೆ. ಇಲ್ಲಿ ಆ, ಇದು ಆ ಗ್ರೀನು, ಇದು ಯೆಲ್ಲೋ, ಎಲ್ಲ ಮಿಕ್ಸ್ ಮಾಡಿ
ಯೆಲ್ಲೋ, ಇಲ್ಲಿ ಮಿಕ್ಸ್. ಆ್ಯಕ್ಚುಲಿ ಜಾಸ್ತಿ ಯೆಲ್ಲೋ ಕಲರ್ ಹಾಕೋದು, ಇಲ್ಲಿ ಕಲರ್ ಕಲರ್.
ಈಗ ಟ್ರೆಂಡ್ ಅದು ಮಾಡ್ತಾ ಇರೋದು.
ಓ ಏನ್ ನೋಡ್ಲ? ಹಾ, ಕಿತಾಪತಿ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ನಿಂತಿದ್ಯಾ, ನೆಟ್ಟಗೆ ಫೋಟೋಗೆ ನಿಂತ್ಕೊಳಕ್ ಬರಲ್ಲ. ಇವರು ಒಂದೊಂದು ಫಂಕ್ಷನ್ನ ಸಪ್ರೇಟ್ ಸಪ್ರೇಟಾಗಿ ಮಾಡಿದ್ದಾರೆ. ಸೊ ಸಪ್ರೇಟ್ ಆಲ್ಬಮ್ನೆಲ್ಲ ಮಾಡಿಸಿದ್ದಾರೆ. ಸೊ ಅದು ಮುಹೂರ್ತದ ಆಲ್ಬಮು, ಇದು ಏನದು ಮೆಹಂದಿ ಮತ್ತು ಹಳದಿದು ಎರಡು ಒಂದರಲ್ಲೇ ಕಂಬೈನ್ ಮಾಡಿ.
ಮೆಹಂದಿ ಮತ್ತೆ ಹಳದಿ.
ನಾವು ಬಳೆ ಶಾಸ್ತ್ರಕ್ಕೆ ಅನ್ಸ ಅನ್ಸುತ್ತಲ್ವ ಹೋಗಿದ್ದಿದ್ದು.
ಅವತ್ತಿನ ದಿವಸ ಮೆಹಂದಿ ಇತ್ತು ನಮ್ಮ ಇದಕ್ಕೆ ಅರ್ಶಿನ ಅವತ್ತಿನ ದಿವಸ ಇತ್ತು ಅನ್ಸುತ್ತೆ ನಾವು.
ಇದೆಲ್ಲ ಹುಡುಗಿ ಮನೇಲಿ ಮಾಡಿಸಿದ್ದು. ಅವ್ರ ಮನೆ ಫುಲ್ ಆಲ್ಬಮ್ ಅವ್ರ ಮನೆ ಇದೆ, ಅವ್ರ ಮನೆಯವ್ರು ಇರ್ತಾರೆ. ಹಾಗೊಳ್ಳಿ, ನಾವು ಬಂದ್ವಿ, ಇಲ್ಲಿದ್ದೀವಿ, ನಾನು ಇಲ್ಲಿದ್ದೀನಿ. ಇ- ಇಲ್ಲಿರೋದು ನಾನು ಗ್ರೀನ್ ಕಲರ್ ಡ್ರೆಸ್ಸಲ್ಲಿ. ಇದು ನಮ್ಮ ಮಮ್ಮಿ. ಇದು ಏನು ಏನಿದು ಅರ್ಶಿನದ ಗೂಡೆ ಎತ್ಕೊಂಡಿರೋದು.
ಅರ್ಶಿನ ಅರ್ಶಿನ ಗೂಡೆ ಎತ್ಕೊಂಡ್ಬಂದ್ರು.
ಆ್ಯಕ್ಚುಲಿ ನಾನು ಎತ್ಕೋಬೇಕಿತ್ತು, ಆದರೆ ಅವ್ರ ಮನೇಲಿ ಒಂದಿನ ಇರಬೇಕಿತ್ತು.
ಹುಡುಗನ ಮನೆಯಿಂದ ಹುಡುಗಿ ಮನೆಗೆ ಅರ್ಶಿನ ಗೂಡೆ ತಗೊಂಡ್ ಹೋಗ್ತಾರೆ.
ಹಾಂ, ಆದರೆ ಅವ್ರ ಮನೇಲಿ ಒಂದಿನ ಇರಬೇಕಿತ್ತು ಅಂದ್ಬಿಟ್ಟು ಆ, ಹಾಗೆ ಬೇರೆ ಕೆಲಸ ಇತ್ತು.
ಮೊದ್ಲಂಗ್ ಮಾಡೋರು, ಈಗ ಯಾರು ಇರಲ್ಲ, ವಾಪಸ್ ಹಂಗೆ ಬಂದ್ಬಿಡ್ತಾರೆ ಕೊಟ್ಬಿಟ್ಟು.
ಹಾಂ, ಇಲ್ಲಿ ನಮ್ಮ ಮಧುಮಮ್ಮ. ಇಲ್ಲಿಂದ ಸ್ಟಾರ್ಟ್.
ಒಂದ್ ದಿವಸ
ಇದು ನೆಕ್ಸ್ಟ್ ಈ ಪೇಜಿಂದ ಹಿಡಿದ್ರೆ ಈ ಕಡೆ ಇರೋದೆಲ್ಲ ಇನ್ನು ಮೆಹಂದಿ ಶಾಸ್ತ್ರದ್ದು. ಮೆಹಂದಿ ಶಾಸ್ತ್ರಕ್ಕೆ ನಾವಿರಲಿಲ್ಲ. ಚೆನ್ನಾಗಿದೆ ಡಿಸೈನ್. ಇಲ್ಲಿಂದ ಬಂದರೆ ಇದು ಲಗ್ನ ಕಟ್ಸೋದು. ಸೊ ಅವತ್ತೇ ಆ, ನಾನು ಮಮ್ಮಿ ಎಲ್ಲ ಫೋಟೋ ತೋರಿಸಿದ್ನಲ್ಲ ನಾವಿದ್ದೀವಿ ಅಂತ, ಅವತ್ತಿಂದಿದ್ದು. ಇದೆಲ್ಲ ಲಗ್ನ ಕಟ್ಸೋದು. ನಾನೇ ಇಲ್ಲ, ಕಾಣಿಸ್ತಾನೆ ಇಲ್ಲ. ನೀನು ಇದೆಯಾ ನೋಡುವ ಅಷ್ಟೇ, ನಾನಿಲ್ಲ ಇದ್ದು. ಇಲ್ಲಿಂದ ನೆಕ್ಸ್ಟು ಅರ್ಶಿನ ಇಕ್ಕೋದು. ಎಲ್ಲರೂ ಯೆಲ್ಲೋ ಕಲರ್ ಸ್ಯಾರಿ, ಇವ್ರು ಮಾತ್ರ ವೈಟ್ ಕಲರ್, ಯಾಕಂದರೆ ಅರ್ಶಿನ ಇಕ್ಕೋವಾಗ
ಅವ್ರ ಅರ್ಶಿನ ಇಟ್ಕೊಂಡ್ರೆ ಎಲ್ಲೋ ಹಾಕ್ತಾರೆ ಅಂತ.
ಇದೆಲ್ಲ ಅರ್ಶಿನ ಇಕ್ಕೋದು. ನೆಕ್ಸ್ಟ್ ಬಂದು ಇದು ರಿಸೆಪ್ಷನ್ ಆಲ್ಬಮ್. ವಾ, ಗ್ಲಿಟರ್ ಗ್ಲಿಟರ್ ಡೆಕೋರೇಷನ್, ಬ್ಯಾ ಏನು ಬ್ಯಾಕ್ ಡೆಕೋರ್ ಈ ಥರ ಇತ್ತು. ವೈಟ್ ಥೀಮಲ್ಲಿ ಮಾಡಿದ್ದಾರೆ. ಆ್ಯಕ್ಚುಲಿ ಇವರು ಡಾನ್ಸ್ welcome ಡಾನ್ಸರ್ಸ್ನ ಕರೆಸಿದ್ರಂತೆ. ನಾನು ನೋಡಿಲ್ಲ, ನಮ್ಮ ಮಮ್ಮಿನೂ ನೋಡಿಲ್ಲ. ಸೊ ನಾವು ಯಾವಾಗ ಡಾನ್ಸರ್ಸ್ ಎಲ್ಲ ಬಂದಿದ್ರು ಅಂತ ಗೊತ್ತಾಗಿದೆ ಅಂದರೆ, ಇನ್ನೇನೋ ಒಂದು ಸ್ವಲ್ಪ ಅವ್ರು ಡಾನ್ಸ್ ಎಲ್ಲ ಮುಗಿಸಿ ಹೋಗಬೇಕು, ಅವಾಗ ನಾನು ಆಚೆ ಬಂದೆ ರೆಡಿ ಆಗಿಬಿಟ್ಟು. ಅವಾಗ ಗೊತ್ತಾಗಿದ್ದು ಡಾನ್ಸರ್ಸ್ ಎಲ್ಲ ಬಂದಿದ್ದಾರೆ ಅಂದ್ಬಿಟ್ಟು. ನೋಡಿ ಇಲ್ಲಿ ಅಲ್ಲಲ್ಲ ಮಮ್ಮಿ, ಏನು ನಾವು ಇದು ಇದು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ನಾನು, ಆ, ಮಮ್ಮಿ, ಪಪ್ಪ, ಮಿಥುನೇ ಇಲ್ಲ. ಅವನ ಮದುವೆ ಸೀರಿಯಲ್ ಎಲ್ಲೆಲ್ಲಿ ಇರ್ತಾರೋ ಅವನಿಗೆ ಗೊತ್ತಿರಲ್ಲ. ಬಂದು ಫೋಟೋ ಇಸ್ಕೊಳ್ಳೋ ಫೋಟೋ. ಇವಾಗ ಹಿಂಗೆ ಆಲ್ಬಮ್ ನೋಡುವಾಗ ಬರ್ತಾನೆ, ನಾನೇ ಇಲ್ಲ ಮಮ್ಮಿ ಅಂತ. ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ನಮ್ಮ ರಾಮಣ್ಣ ಅಂಕಲ್, ಸರಿತಾ ಆಂಟಿ, ಅಕ್ಷಯ, ಮೋನಿಕಾ, ಲಿಖಿತ್ ಒಬ್ಬ ಮಿಸ್ಸಿಂಗ್, ಮಿಥುನ್ ಇಲ್ಲಿ, ನಾನು ಮಿಸ್ಸಿಂಗ್ ಇಲ್ಲ, ನಾನಿದ್ದೀನಿ, ಪಪ್ಪ, ಮಮ್ಮಿ ಇಲ್ಲ. ಇದರಲ್ಲಿ ನಾವು ಎಲ್ಲ ಫ್ಯಾಮಿಲಿ ಇದೆ. ಆಮೇಲೆ ಇದು ಯಾರಿದು? ಇದು ಗೊತ್ತಿಲ್ಲ, ಅವ್ರ ಕಡೆ ಇರಬೇಕು.
ಅದು ಅವ್ರ ಕಡೆ ಅದು.
ಇದು ಶಿಲ್ಪ ಚಿಕ್ಕಿ, ನಮ್ಮ ಮಂಜು ಅಲ್ಲ, ಶಿಲ್ಪ ಚಿಕ್ಕಿ, ಅಜ್ಜಿ, ಸೋನು. ಹಾಗೆ ಇಲ್ಲಿ ಇವ್ರ ಟಿ ವಿಲಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀವಿ. ವ್ಲಾಗ್ ಅಲ್ಲ, ಶಾರ್ಟ್ಸ್. ಸೊ ಈ ವ್ಲಾಗಲ್ಲಿ ಟೂ ಸಪ್ರೇಟ್ ಡೇಸ್ನ ವ್ಲಾಗ್ ಕಂಬೈನ್ ಮಾಡಿ ಹಾಕಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and stay tuned for the next vlog. Thank you for watching.